ತಾಳಿಕೋಟೆ ತಾಲೂಕಿನ ಕೊಣ್ಣೂರು ಗ್ರಾಮದಲ್ಲಿ ಪೊಲೀಸ್ ಇಲಾಖೆಯಿಂದ ಗಣೇಶೋತ್ಸವ ಹಾಗೂ ಈದ್ ಮಿಲಾದ್ ಹಬ್ಬಗಳ ಶಾಂತಿ ಸಭೆ ನಡೆಯಿತು. ತಾಳಿಕೋಟೆ ಪೊಲೀಸ್ ಠಾಣೆ ವತಿಯಿಂದ ಗಣೇಶ ಚತುರ್ಥಿ ಹಾಗೂ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಶಾಂತಿ ಸಭೆಯನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ತಾಳಿಕೋಟೆ ಪಿಎಸ್ಐ ಜ್ಯೋತಿ ಮೇಡಂ ಹಾಗೂ ಪೊಲೀಸ್ ಸಿಬ್ಬಂದಿ, ತಾಳಿಕೋಟೆಯವರು, ಸಾರ್ವಜನಿಕರು ಗಣೇಶೋತ್ಸವ ಹಾಗೂ ಈದ್ ಮಿಲಾದ್ ಹಬ್ಬಗಳ ಸಂದರ್ಭದಲ್ಲಿ ಪಾಲಿಸಬೇಕಾದ ನಿಯಮಗಳ ಬಗ್ಗೆ ಹಾಗೂ ಪೊಲೀಸ್ ಇಲಾಖೆ ಸಾರ್ವಜನಿಕರಿಗೆ ಕಾನೂನು ಸುವ್ಯವಸ್ಥೆ ಕಾಪಾಡುವ ದೃಷ್ಟಿಯಿಂದ ಕೈಗೊಳ್ಳಬಹುದಾದ ಕ್ರಮಗಳ ಬಗ್ಗೆ ವಿವರಣೆ ನೀಡಿದರು. ಸಾರ್ವಜನಿಕರಿಗೆ ಭದ್ರತೆಯ ಭರವಸೆಯನ್ನು ಕೂಡ ನೀಡಿದರು. ಗಣೇಶ ಉತ್ಸವದ ವೇಳೆ ಡಿಜೆ ಸೌಂಡ್ಗೆ ಖರ್ಚು ಮಾಡುವ ಹಣವನ್ನು ಉಳಿತಾಯ ಮಾಡಿ ಅದೇ ಹಣದಿಂದ ಅನ್ನಪ್ರಸಾದ ಮಾಡುವುದು ಒಳ್ಳೆಯದು ಅಥವಾ ಬಡ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಣೆ ಮಾಡುವುದು ಒಳ್ಳೆಯದು ಅಂತ ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ವಾಲ್ಮೀಕಿ ಸಮಾಜದ ಮುಖಂಡರಾದ ಗುರಣ್ಣ ಹತ್ತೂರ್, ಚಂದ್ರಶೇಖರ್ ಹತ್ತೂರ್, ಬಸವರಾಜ್ ನಾಯ್ಕೋಡಿ, ಇಸ್ಲಾಂ ಕಮಿಟಿ ಅಧ್ಯಕ್ಷರಾದ ಬಂದಿನವಾಜ್ ಕಡ್ಕೋಳ್, ರೆಹಮಾನ್ ಸಾಬ್ ಔಟಿ, ಅಬ್ದುಲ್ ರಜಾಕ್ ಕಲ್ಮನೆ, ಗ್ರಾಮದ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು, ಮುಖಂಡರು, ಯುವಕರು, ಸಾರ್ವಜನಿಕರು, ಪೊಲೀಸ್ ಇಲಾಖೆ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ವರದಿ ಬಂದಿನವಾಜ್ ಕೋಳಾಳ್, ತಾಳಿಕೋಟೆ.
ಹೌದಾ? ಪ್ರತಿ ವರ್ಷ ತಗೋತೀರಲ್ಲ? ಹಾ, ಕಂಪಲ್ಸರಿ ತಗೋಬೇಕು. ಆಮೇಲೆ ಎಷ್ಟ್ ಹೈಟಿನ್ ತರ್ತೀರಲ್ಲ, ನಿಮ್ಮ ಓಣ್ಯಾಗ ಇದನ್ನ ಏನು ಕರೆಂಟ್ ಅದು ಇರ್ತಾವ, ಸ್ವಲ್ಪ ಕಡಿಮೆ ಹೈಟಿನ ತಗೊಂಬರ್ರಿ. ಮತ್ತದು ಇದನ್ನ ಸಿಕ್ಕಾಕೊಂಡು ಅದಾದ ಇದಾದ ಅದ ಅದಾಗ್ಬೇಡ. ಎಲ್ಲಾರು ಎಷ್ಟ್ ಹೈಟಿಂದ ಪ್ರತಿ ವರ್ಷ ಎಷ್ಟ್ ತರ್ತಿರಲ್ಲ ಅಷ್ಟೇ ತಗೊಂಬರ್ರಿ. ಯಾರ POP Ganesha ಆಯ್ತಾ? ಇಲ್ಲ ಎಲ್ಲ ಮಣ್ಣಿನ ತರ್ತಿರಲ್ಲ? ಮಣ್ಣಿನ ತರ್ತಿಲ್ಲ, POP Ganesha ಅದಾವ. ಫೈಬರ್ ಅಂದ್ರ ಫೈಬರ್ ಇರ್ತಾವ. ಕೆಲವೊಂದಿಷ್ಟು ಜನ ಏನ್ ಮಾಡ್ತಾರ, ಬಿಜಾಪುರದ ಹೆಂಗಂತಂದ್ರ ವರ್ಷಾನು ಅದನ್ನೇ ಪೂಜೆ ಮಾಡ್ತಾರ ಅವ್ರು. ಸಣ್ಣ ಸಣ್ಣ ಗಣೇಶ ಇರ್ತಾವ, ಅದನ್ನಟ್ಟ ವಿಸರ್ಜನೆ ಮಾಡ್ತಾರ, ಮತ್ತ ಅದಕ್ಕೆ ಹಂಗ ತೆಗೆದಿರ್ತಾರ. ಈ ಪ್ರತಿ ವರ್ಷ ಬೇರೆ ಬೇರೆನೆ. ಸರಿ ಆಯ್ತು. ಹೊಳಿಗೆ ಹೋಗ್ ಆಯ್ತು, ಮಾಡ್ಕೋರಿ. ಚೆನ್ನಾಗಿ ಮಾಡ್ಕೋಬೇಕು ಶಾಂತ ರೀತಿಯಿಂದ. ನೀವೇನ್ ಇದನ್ನ ಪರ್ಮಿಷನ್ ತಗೊಳಕ್ ಬರ್ತೀರಲ್ಲ, ಅವಾಗ 10 ಜನದ ಹೆಸರು ಕೊಡ್ಬೇಕು ವಾಲಂಟಿಯರ್ಗಳು. 10 ಜನದ್ದು ಕಂಪಲ್ಸರಿ. ಯಾರು ಗಣೇಶ ಕೂಡಿಸ್ತಿರಲ್ಲ ಅವ್ರ ಜೋಡಿ ಯಾರು 10 ಜನ ಹುಡುಗರಾಗ್ಲಿ ದೊಡ್ಡವರಾಗ್ಲಿ ಯಾರು ಇರ್ತಿಲ್ಲ, 10 ಜನ ಹೆಸರು ಬಂದ್ ಅಂತ ಹೇಳಿ, ಯಾವ್ದು ಪರ್ಮಿಷನ್ ಇಲ್ಲ ಅಂತೇಳಿ. ಮತ್ ನೀವೆಲ್ಲೇ ಮುಚ್ಚಿಕ್ನೆ ಬಚ್ಚಿಕ್ನೆ ಅಂತಂದ್ರೆ ಪಕ್ಕಾ ಕೇಸ್ ಆಗ್ತಾವು. ಮೊನ್ನೆ ಗೊತ್ತಿರ್ಬೋದು, ಆಲ್ರೆಡಿ 3 ಕೇಸ್ ಆಗ್ಯಾವ ನಿಮ್ ಊರಾಗ ನಾ ಬಂದ ಬಳಕನ. 10:30 ಅಂದ್ರೆ ಮುಗಿಸ್ಬೇಕು ರಾತ್ರಿ. 10:30 ಅಂದ್ರೆ ಕ್ಲೋಸ್. ಈಗ ಕುಡಿಲ್ಲ ಏನಾಗೋದಿಲ್ಲ, ಟ್ರ್ಯಾಕ್ಟರ್ ಹಚ್ಕೊಂಡ್ ಕುಡೀರಿ, ಡೊಳ್ಳಿನ ಹಾಡ ಕುಡೀರಿ, ಲೇಜಿ ಕುಡೀರಿ. ಹಾ, ಲಘು ಮುಗಿಸ್ರಿ. 10:30 ಅಂದ್ರೆ ಕ್ಲೋಸ್ ಆಗ್ಬೇಕು ನೋಡು. ಅವ್ ಗಣತಿಯವ್ರು ಮೊದಲು ಹೇಳ್ಬೇಕು, ಮೇಡಮ್ ನಮ್ಮ ಕೊಣ್ಣೂರಿನ ಗಣೇಶ ಮೊದಲು ಮುಗೀತ್ರಿ ಅಂತ ಹೇಳಿ.
ಏನ್ ಫೋಟೋ ತಕೊಂಡ್ರಿ?